ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಒಬ್ರು ಬಂದು ಎದ್ದೇಳು, ಮುಂದೆ ಹೋಗು ಅಂತ ಹೇಳೋದಿಲ್ಲ. ಹೇಳಿದ್ರೂ ಒಂದು ದಿನ, ಎರಡು ದಿನ, ನಂತರ ನಿನ್ನ ಜೀವನ ನಿನ್ನದೇ. ಅದಕ್ಕೆ ನೀನು ನಿನ್ನನ್ನೇ ಒತ್ತಾಯ ಮಾಡ್ಕೊಳ್ಬೇಕು. ಸಮಯ ನಿನ್ನ ಪರವಾಗಿರಲ್ಲ, ನೀನು ಸಮಯದ ಪರವಾಗಿರಬೇಕು. ಸಮಯ ಯಾರಿಗೂ ಕಾಯಲ್ಲ. ಅದು ರಾಜನಿಗೂ ಬಿಡಲ್ಲ, ರಸ್ತೆಗೂ ಬಿಡಲ್ಲ. ನೀನು ತಡ ಮಾಡಿದ್ರೆ ಸಮಯ ನಿನ್ನ ಮೇಲೆ ಮುಂದೆ ಹೋಗಿಬಿಡುತ್ತೆ. ನೀನು ಇವತ್ತು ಏನ್ ಮಾಡ್ತೀಯೋ ಅದೇ ನಾಳೆ ನಿನ್ನ ಸ್ಥಾನ. ನನಗಾಗಲ್ಲ ಅಂದ್ರೆ ಅಲ್ಲಿ ಆಟ ಮುಗೀತು. ನೀನು ಪ್ರಯತ್ನ ಮಾಡುವ ಮೊದಲು ನಿನ್ನೊಳಗೆ ಸೋತರೆ ಜಗತ್ತೇ ಗೆಲ್ಲೋದು. ನೀನು ಗೆಲ್ಲಬೇಕಾದ್ರೆ ಮೊದಲು ನಿನ್ನೊಳಗಿನ ಸೋಲು ಹೋಗಬೇಕು. ನೆನಪಿಡು, ಶಕ್ತಿ ದೇಹದಲ್ಲಲ್ಲ, ನಿರ್ಧಾರದಲ್ಲಿದೆ. ಸೌಕರ್ಯವೇ ನಿನ್ನ ದೊಡ್ಡ ಶತ್ರು. ಸುಖವಾಗಿರೋದು ಚೆನ್ನಾಗಿದೆ, ಆದ್ರೆ ಸುಖದಲ್ಲಿ ಸಿಲುಕಿದ್ರೆ ಜೀವನ ನಿಂತು ಹೋಗುತ್ತೆ. ಬೆಳವಣಿಗೆ ಆರಾಮದ ಹೊರಗಿದೆ, ಅಲ್ಲಿ ನೋವಿದೆ, ಆದ್ರೆ ಅಲ್ಲಿ ಮಾತ್ರ ಬದಲಾವಣೆ ಇದೆ. ಜನರ ಅಭಿಪ್ರಾಯಕ್ಕೆ ಬದುಕಿದ್ರೆ ನೀನು ಯಾವತ್ತೂ ನಿನ್ನ ಜೀವನಕ್ಕೆ ಸಹಿ ಹಾಕಲ್ಲ. ನೀನು ಇತರರ ಕಥೆಯಲ್ಲೇ ಸೈಡ್ ಕ್ಯಾರೆಕ್ಟರ್ ಆಗಿ ಬಿಡ್ತೀಯ. ನಿನ್ನ ಕಥೆ ಬರೆಯೋದು ನಿನ್ನ ಕೆಲಸ. ಒಂದು ಸತ್ಯ ತುಂಬಾ ಜನ ಕೇಳೋದಿಲ್ಲ. ಪ್ರತಿಭೆ ಎಲ್ಲರಲ್ಲೂ ಇದೆ, ಆದ್ರೆ ಶಿಸ್ತು ಕೆಲವರಲ್ಲಿ ಮಾತ್ರ. ಶಿಸ್ತು ಇಲ್ಲದ ಪ್ರತಿಭೆ ಯಾವತ್ತೂ ಗೆಲ್ಲಲ್ಲ. ಇವತ್ತೇ ನಿರ್ಧಾರ ಮಾಡು, ಇನ್ನೆಂದಿಗೂ ನಾಳೆಯಿಂದ ಅಲ್ಲ, ಇವತ್ತೇ. ಸಣ್ಣದಾಗಿ ಶುರು ಮಾಡು, ಆದ್ರೆ ನಿಲ್ಲಬೇಡ. ನೀನು ನಿಂತ ದಿನ ನಿನ್ನ ಕನಸು ಸಾಯೋದು. ಈ ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.